ನಮಸ್ಕಾರ ಸ್ನೇಹಿತರೆ, ಇವತ್ತಿನ ದಿವಸ ನಾವು ಅಡಿಕೆ ತೋಟದಲ್ಲಿದ್ದೀವಿ. ಅಡಿಕೆಗೆ ಬೇಸಿಗೆನಲ್ಲಿ ಮತ್ತು ಉಷ್ಣಾಂಶ ಜಾಸ್ತಿ ಆದಾಗ ಕಂಡುಬರ್ತಕ್ಕಂಥ ಒಂದು ಪ್ರಮುಖ ಒಂದು ಕೀಟದ ಬಗ್ಗೆ ಇವತ್ತು ನಾವು ಮಾಹಿತಿಯನ್ನು ಪಡ್ಕೊಳ್ಳೋಣ. ತಮಗೆಲ್ಲ ಗೊತ್ತಿರೋ ಹಾಗೆ ಅಡಿಕೆನಲ್ಲಿ ಕೆಂಪು ನುಸಿ ಅಂತಕ್ಕಂಥ ಒಂದು ಕೀಟ ಇವತ್ತು ಬಹಳಷ್ಟು ಜನ ರೈತರನ್ನು ಕಾಡ್ತಾ ಬಂದಿದೆ. ಇದನ್ನು ಆಡು ಭಾಷೆಯಲ್ಲಿ ಏನಪ್ಪ ರೈತರು ಕರೀತಾರೆ ಅಂತ ಹೇಳಿದ್ರೆ Red mites ರೋಗ ಅಂತಲೂ ಸಹ ಭಾಳಷ್ಟು ಜನ ರೈತ ಬಾಂಧವರು ಕರೀತಾರೆ. ಸೊ ಈ ಒಂದು ಕೆಂಪು ನುಸಿ ಅಂತ ಏನಿದೆ, ಇದು ಬಹಳ ಸೂಕ್ಷ್ಮಾಣು ಇರ್ತಕ್ಕಂಥ, ಬಹಳ ಸಣ್ಣದಾಗಿ ಗಾತ್ರ ಇರ್ತಕ್ಕಂಥ ಒಂದು ಕೀಟ ಇದು. ಸಾಮಾನ್ಯವಾಗಿ ಈ ಕೀಟ ಕೆಂಪು ಬಣ್ಣದ ಕೀಟ, ಎಲೆಯ ಕೆಳಗಡೆ ಜೀವನ ಮಾಡ್ತಕ್ಕಂಥ ಒಂದು ಕೀಟ ಇದು. ಸೊ ಈ ಕೀಟದ ಹಾವಳಿ ಯಾವ ರೀತಿ ಇರುತ್ತಪ್ಪ ಅಂತ ಹೇಳಿದ್ರೆ, ಇದು ತನ್ನ ಒಂದು ಸಂತತಿಯನ್ನು ಎಲ್ಲದನ್ನೂ ಸಹ ಎಲೆಯ ಕೆಳಗಡೆ ಮಾಡೋದ್ರಿಂದ ಇದು ರಸ ಹೀರ್ತಕ್ಕಂಥ ಒಂದು ಜಾತಿಗೆ ಸೇರ್ತಕ್ಕಂಥ ಒಂದು ಕೀಟ ಇದು. ಸೊ ಈ ಒಂದು ಕೀಟಗಳು ಎಲೆಯ ಪತ್ರಹರಿತನ್ನು ರಸವನ್ನು ಹೀರೋದ್ರಿಂದ ಏನಾಗುತ್ತಪ್ಪ ಅಂತ ಹೇಳಿದ್ರೆ, ಮೊದಲನೇ ಲಕ್ಷಣವಾಗಿ ಎಲ್ಲ ಎಲೆಗಳು ಸಹ ಹಳದಿ ಬಣ್ಣಕ್ಕೆ ತಿರ್ಕೊಂಡು ಬರ್ತದೆ. ಅದಾದ ನಂತರ ಗರಿಯು ಸುಟ್ಟಂಥ ಒಂದು ಭಾವನೆ ನಮಗೆ ಕಂಡು ಬರ್ತದೆ. ಸೊ ಹಾಗಾಗಿ ಏನಾಗುತ್ತಪ್ಪ ಅಂತ ಹೇಳಿದ್ರೆ, ಈ ಬೆಳವಣಿಗೆಯ ಒಂದು ಹಂತದಲ್ಲಿ ಈ ಒಂದು ಕೀಟದ ಬಾಧೆ ಬಂದಂಥ ಸಂದರ್ಭದಲ್ಲಿ ಸೊ ಗಿಡದ ಬೆಳವಣಿಗೆ ಸಂಪೂರ್ಣವಾಗಿ ಕುಂಠಿತ ಆಗ್ತದೆ. ಸೊ ಗಿಡದ ಬೆಳವಣಿಗೆ ಕುಂಠಿತ ಆದಂಥ ಸಂದರ್ಭದಲ್ಲಿ ನಮಗೆ ಇದಕ್ಕೆ ಆಹಾರದ ಕೊರತೆ ಆಗ್ತದೆ. ಆಹಾರದ ಕೊರತೆಯಾಗಿ ಗಿಡಕ್ಕೆ ನಿರೋಧಕ ಶಕ್ತಿ ಅಂತಕ್ಕಂಥದ್ದು ತುಂಬ ಕಡಿಮೆ ಆಗುತ್ತೆ. ಆಮೇಲೆ ಈ ಒಂದು ಗಿಡ ಕೆಲವೊಂದು ಸಂದರ್ಭದಲ್ಲಿ ಹವಾಮಾನ ವೈಪರೀತ್ಯ ಆಯಿತು ಅಂತ ಹೇಳಿದ್ರೆ ಆ ಗಿಡ ಸತ್ತು ಹೋಗ್ತಕ್ಕಂಥ ಒಂದು ಸಂಭವ ಈ ಒಂದು ಕೀಟದಿಂದ ಇರ್ತದೆ. ಸಾಮಾನ್ಯವಾಗಿ ರೈತರು ಇದರ ಲಕ್ಷಣವನ್ನು ಯಾವ ರೀತಿ ಕಂಡುಹಿಡ್ಕೋತಾರೆ ಅಂತ ಹೇಳಿದ್ರೆ, ಈ ಒಂದು ಗಿಡದ ಎಲೆಯ ಕೆಳಗಡೆ ನಾವು ಕೈಯಿಂದ ಹೀಗಂದಾಗ ಒಂದು ಕುಂಕುಮದ ರೀತಿ ಒಂದು ಕೆಂಪು ಬಣ್ಣದ ಒಂದು ಕುಂಕುಮದ ರೀತಿ ಒಂದು ಬಣ್ಣ ಗೋಚರ ಆಗ್ತದೆ. ಸೊ ಅದು ಬಂದಾಗ ಏನಂತ ಹೇಳ್ತೀವಪ್ಪ ಅಂತ ಹೇಳಿದ್ರೆ, ಇದು ಕೆಂಪು ನುಸಿ ಬಂದಂಥ ಒಂದು ಬಾಧೆ ಅಂತ. ಇದರ ಒಂದು ನಿಯಂತ್ರಣವನ್ನು ನಾವು ಯಾವ ರೀತಿ ಮಾಡ್ಬೋದಪ್ಪ ಅಂತ ಹೇಳಿದ್ರೆ, ಮೊದಲನೇದಾಗಿ ಏನಪ್ಪ ಅಂತ ಹೇಳಿದ್ರೆ, ಇದನ್ನು ನಿಯಂತ್ರಣ ಮಾಡಬೇಕಾದ್ರೆ ಔಷಧಿ ಸಿಂಪಡಣೆ ಮಾಡ್ತಕ್ಕಂಥ ವಿಧಾನ ಬಹಳ ರೈತರು ಅನುಸರಿಸಬೇಕಾಗ್ತದೆ. ಯಾಕಪ್ಪ ಅಂತ ಹೇಳಿದ್ರೆ, ಔಷಧಿ ಸಿಂಪಡಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ರೈತ ಬಾಂಧವರು ಮೇಲ್ಗಡೆ ಮಾತ್ರ ಸಿಂಪಡಣೆ ಮಾಡಿದ್ರೆ ಈ ಒಂದು ಕೀಟದ ಹತೋಟಿಯನ್ನು ನಾವು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಈ ಒಂದು ಕೀಟದ ಹತೋಟಿಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಎಲೆಯ ಕೆಳಗಡೆ ಈ ಒಂದು ಸಿಂಪಡಣೆಯನ್ನು ಮಾಡಬೇಕಾಗ್ತದೆ. ಸೊ ಇದಕ್ಕೆ ಬಹಳ ಪ್ರಮುಖವಾಗಿ ಏನಪ್ಪ ಅಂತ ಹೇಳಿದ್ರೆ, ಪ್ರೊಪಾರ್ಗೈಟ್ ಅಂತ ಹೇಳಿ ಒಂದು ಅಂತರ್ವ್ಯಾಪಿ ಒಂದು ಕೀಟನಾಶಕ ಇದೆ. ಇದನ್ನು ನಾವು ಅಕ್ಯಾರಿಸೈಡ್ ಅಂತ ನಾವು ಕರಿತೀವಿ. ಆ ಪ್ರೊಪಾರ್ಗೈಟ್ ಒಂದು ಕೀಟನಾಶಕ ಏನಿದೆ ಅದನ್ನು 2 ml ಪ್ರತಿ ಲೀಟರ್ ನೀರಿಗೆ ನಾವು ಬೆರೆಸಿ ಸಿಂಪಡಣೆಯನ್ನು ಮಾಡ್ಬೋದು. ಅಥವಾ ಈಥಿಯಾನ್ ಅಂತಕ್ಕಂಥ ಒಂದು ಕೀಟನಾಶಕ ಇದೆ, ಅದನ್ನು ಸಹ ನಾವು 2 ml ಪ್ರತಿ ಲೀಟರ್ ನೀರಿಗೆ ಬೆರೆಸಿ ಸಿಂಪರಣೆಯನ್ನು ಮಾಡಿದಲ್ಲಿ ಸೊ ಈ ಒಂದು ಕೀಟದ ಬಾಧೆಯನ್ನು ನಾವು ನಿಯಂತ್ರಣ ಮಾಡ್ಬೋದು. ಸಿಂಪರಣೆ ಸಮಯದಲ್ಲಿ ರೈತ ಬಾಂಧವರು ಪ್ರತಿ ಒಂದು 15 ಲೀಟರ್ ನೀರಿಗೆ ಒಂದು ಶಾಂಪು ಮತ್ತು ಒಂದು ನಿಂಬೆಹಣ್ಣನ್ನು ಹಾಕ್ಕೊಳ್ಳೋದ್ರಿಂದ ಏನಪ್ಪ ಅಂತ ಹೇಳಿದ್ರೆ, ನಿಮಗೆ ಈ ಒಂದು ಕೀಟನಾಶಕ ಎಲೆಯ ಎಲ್ಲ ಕೆಳಗಡೆ ಭಾಗದಲ್ಲಿ ಹರಡ್ತದೆ. ಜೊತೆಗೆ ಈ ಒಂದು ಸಿಂಪರಣಾ ದ್ರಾವಣದ ಒಂದು ಎಫಿಕೆಸಿನೂ ಸಹ ತುಂಬ ಹೆಚ್ಚಾಗುತ್ತೆ. ಸೊ ಇದರಿಂದ ನಾವು ಈ ಒಂದು ಕೀಟದ ಹತೋಟಿಯನ್ನು ನಾವು ಚೆನ್ನಾಗಿ ಮಾಡ್ಬೋದು. ಜೊತೆಗೆ ಪ್ರಾರಂಭದ ಹಂತದ ದಿನಗಳಲ್ಲಿ ನಾವು ಬೇವಿನ ಒಂದು ಪುಡಿಯನ್ನು ಕೊಡೋದ್ರಿಂದ, ಅಂದರೆ ಎಣ್ಣೆ ತೆಗೆದೇ ಇರತಕ್ಕಂಥ ಒಂದು ಬೇವಿನ ಪೌಡ್ರ್ ಏನಿದೆ ಅದನ್ನು ಸಹ ನಾವು ಪ್ರತಿ ವರ್ಷ ಒಂದೊಂದು ಕೆಜಿ ಈ ಒಂದು ಗಿಡಗಳಿಗೆ ಕೊಡೋದ್ರಿಂದ ಏನಾಗುತ್ತಪ್ಪ ಅಂತ ಹೇಳಿದ್ರೆ ಈ ಒಂದು ಕೀಟಕ್ಕೆ ನಿರೋಧಕ ಶಕ್ತಿಯನ್ನು ಸಹ ನಮಗೆ ಬರಲಿಕ್ಕೆ ಈ ಒಂದು ಅನುಕೂಲ ಆಗ್ತದೆ. ಸೊ ಈ ಮೇಲೆ ಹೇಳಿರ್ತಕ್ಕಂಥ ಎಲ್ಲ ಕ್ರಮಗಳನ್ನು ಅನುಸರಿಸಿದರೆ ನಾವು ಅಡಿಕೆನಲ್ಲಿ ಕೆಂಪು ನುಸಿ ಒಂದು ಏನು ಕೀಟ ಏನಿದೆ ಇದರ ಒಂದು ಬಾಧೆಯನ್ನು ನಾವು ನಿಯಂತ್ರಿಸಬಹುದಾಗಿದೆ. ಧನ್ಯವಾದಗಳು.